ಹಲೋ ಫ್ರೆಂಡ್ಸ್, ಇವತ್ತು ನಾವು ಸೌತೆಕಾಯಿ ಮತ್ತು ಪ್ರಾನ್ಸ್ ಹಾಕ್ಕೊಂಡು, ಸೌತೆಕಾಯಿ ಮತ್ತು ಎಟ್ಟಿ ಅಂತ ಹೇಳ್ತಾರೆ, ನಂಗೆ ಕನ್ನಡದಲ್ಲಿ ಗೊತ್ತಿಲ್ಲ, ಅದನ್ನು ಹಾಕ್ಕೊಂಡು ನಾವು ಇವತ್ತು ಸಾರು ಮಾಡ್ತಾ ಇದ್ದೇವೆ. ಸುಲಭದ ರೀತಿಯಲ್ಲಿ ಯಾವ ರೀತಿಯಲ್ಲಿ ನಾವು ಮಂಗಳೂರು ಸ್ಟೈಲಲ್ಲಿ ಮಾಡೋದೆಂಬುದಾಗಿ ನಾವು ನೋಡುವ. ಮೊತ್ತ ಮೊದಲನೇದಾಗಿ ನಾನು ಇದನ್ನು ಒಂದು ಚಿಕ್ಕ ಸೌತೆಕಾಯಿ ತಗೊಂಡಿದ್ದೇನೆ. ಇದನ್ನು ನಾನು ಈಗ ತೊಳೆದಿದ್ದೇನೆ ಆಲ್ರೆಡಿ. ಇದನ್ನು ತೊಳೆದು ಈಗ ನಾವಿದನ್ನು ನಾನು ಕಟ್ ಮಾಡುವ. ನಿಮ್ಗೆ ಎಷ್ಟು ಬೇಕಷ್ಟನ್ನೇ ಹಾಕಿ. ನಾನು ಒಂದು ಕೆ ಜಿ ಇದನ್ನು ಶ್ರಿಂಪ್ಸನ್ನು ತೆಗೆದುಕೊಂಡಿದ್ದೇನೆ. ಸಿಪ್ಪೆ ತೆಗೆದು ನಾವು ಮಾಡಿದರೆ ಅದು ಕೆಲವೊಮ್ಮೆ ತುಂಬ ಸಾಫ್ಟ್ ಆಗ್ತದೆ. ಆವಾಗ ಅದಕ್ಕೆ ನಾನು ಸಿಪ್ಪೆ ತೆಗೆಯುವುದಿಲ್ಲ, ಸಿಪ್ಪೆ ಇಟ್ಕೊಂಡೆ ನಾನು. ಸೊ ಇದನ್ನು ನಾವು ಚಂದ ಮಾಡಿ ಇದರದ್ದು ಬೊಂಡನ್ನು ತೆಗೆಯುವ, ಯಾಕಂದರೆ ಇಲ್ಲದ್ರದ್ದು ಮತ್ತೆ ಕಹಿ ಆಗ್ತದೆ. ಕೆಲವೊಮ್ಮೆ ಕಹಿ ಇರ್ತದೆ, ಕೆಲವೊಮ್ಮೆ ಹುಳಿ ಇರ್ತದೆ, ಹೇಳಲಿಕ್ಕಾಗೋದಿಲ್ಲ. ಹುಳಿ ಇದ್ರೆ ಸಹ ಆದರೆ ಸಹ ನಾವು ಹೇಗಾದರೂ ಮಾಡಿ ಅಡ್ಜಸ್ಟ್ ಮಾಡ್ಬೋದು. ಆದರೆ ಕಹಿ ಇದ್ದರೆ ಉಂಟಲ್ಲ, ಅದು ನಮಗೆ ಇಡೀ ಸಾರೇ ಕಹಿ ಆಗ್ತದೆ ಮತ್ತೆ. ಸೊ ಅದನ್ನು ನಾವು ಚೆಂದ ಮಾಡಿ ತೆಗೆದಾದ ನಂತರ ತುಂಬ ಸಪ್ರ ಸಪ್ರ ಮಾಡಿ ಕಟ್ ಮಾಡೋದು ಬೇಡ, ಸ್ವಲ್ಪ ತೋರ ತೋರವಾಗಿ ನೋಡಿ ಅಷ್ಟದೇ ಒಂದು ಅಷ್ಟೆಷ್ಟು ದೊಡ್ಡ ಪೀಸಾಗಿ ಸಪ್ರ ಮಾಡಿದರೆ ಅದು ಮತ್ತೆ ಇದಾಗ್ತದೆ, ತುಂಬ ಸ್ಮ್ಯಾಶ್ ಆಗ್ತದೆ ಅದು ಒಂದು ವೇಳೆ ಬೇಯ್ ಬೇಯುವಾಗ. ಸೊ ಹದವಾಗಿ ಪೀಸಸ್ ಮಾಡುವ. ಚೆನ್ನಾಗಿ ತೊಳೆದು ಪಾತ್ರೆಗೆ ಹಾಕುವ. ಸೌತೆಕಾಯನ್ನು ನಾವು ಒಲೆಯಲ್ಲಿಟ್ಟು ಅದು ಒಂದು ಒಳ್ಳೆ ಮಾಡಿ ಬೇಯುವವರೆಗೆ ಒಂದು ಬೇಯಿಸುವ. ಅಲ್ಲದ ಸ್ವಲ್ಪ ಇದು ಮುಳುಗುವಷ್ಟು ನೀರನ್ನು ನೀರನ್ನು ಹಾಕುವ. ಮತ್ತು ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸುವ. ಒಂದು ಚಮಚ ಉಪ್ಪು ಹಾಕ್ತೇನೆ. ಮತ್ತು ನಿಮಗೆ ಎಷ್ಟು ಬೇಕಷ್ಟು ಉಂಟಲ್ಲ, ಅಂದರೆ ಜಸ್ಟ್ ಒಂದು ಬೇಯ್ ಬೇಯುವಷ್ಟು ಉಪ್ಪನ್ನು ಹಾಕಿ ಇದನ್ನೀಗ ಒಂದು ಸೈಡಲ್ಲಿ ಇಡುವ, ಇದು ಬೇಯಲಿಕ್ಕೆ ಬಿಡುವ. ಇದು ಒಂದು ಒಳ್ಳೆ ಬೇಯುವವರೆಗೆ ನಾವಿದಕ್ಕೆ ಮಸಾಲ ತೆಗೆಯುವ. ಇಲ್ಲಿ ನಾನು ಇಟ್ಟಿದ್ದೇನೆ ಒಂದು ಅರ್ಧ ಕಾಯಿ ತುರಿ, ತೆಂಗಿನಕಾಯಿ ತುರಿ, ಮತ್ತು ಒಂದು ನನ್ನ ಚಿಕ್ಕ ಚಿಕ್ಕ ಈರುಳ್ಳಿ ಇರೋದ್ರಿಂದ ನಾನು ಎರಡು ಈರುಳ್ಳಿ ಇಟ್ಟಿದ್ದೇನೆ, ಮತ್ತೊಂದು ಮೂರು ನಾಲ್ಕು ಬೆಳ್ಳುಳ್ಳಿ. ಓಕೆ, ಈಗ ಇದಕ್ಕೆ ನಾವು ಎರಡು ಸ್ಪೂನ್ ಕೊತ್ತಂಬರಿ ಕೊತ್ತಂಬರಿ ಹಾಕುವ.
ಅರ್ಧ ಚಮಚ ಜೀರಾ, ಮತ್ತು ನಾನೊಂದು ಇಲ್ಲಿ ಕಾಶ್ಮೀರಿ ಚಿಲ್ಲಿ ತಗೊಂಡಿದ್ದೇನೆ. ಒಂದು ಎಂಟು ಹತ್ತು ಕಾಶ್ಮೀರಿ ಚಿಲ್ಲಿಗಳನ್ನು ಹಾಕ್ಬೋದು. ಆದರೆ ನಿಮಗೆ ಖಾರಕ್ಕೆ ತಕ್ಕಂತೆ ನೀವು ಹಾಕಿ, ಯಾಕಂದರೆ ಕೆಲವರು ತುಂಬ ಜಾಸ್ತಿ ಸ್ಪೈಸಿ ತಿನ್ನುವವರು ಜಾಸ್ತಿ ನೀವು ಹಾಕ್ಬೋದು. ನಾನು ನಾವಷ್ಟು ಸ್ಪೈಸಿ ತಿನ್ನೋದಿಲ್ಲ, ಹಾಗಾಗಿ ನಾನೊಂದು ನಾರ್ಮಲಾಗಿ ಮೀಡಿಯಮ್ ಸ್ಪೈಸಿಯಲ್ಲಿ ನಾನೊಂದು ಒಂದು ಹತ್ತು ಕಾಶ್ಮೀರಿ ಚಿಲ್ಲಿ ತಗೊಂಡಿದ್ದೇನೆ. ಈಗ ಇವೆಲ್ಲ ಇಷ್ಟನ್ನು ಇದಕ್ಕೆ ಒಂದು ಸ್ವಲ್ಪ ಹುಳಿ ಹಾಕುವ. ಮತ್ತು ನಾನು ಇದಕ್ಕೆ ಒಂದು ಚಿಕ್ಕ ತುಂಡು ಹುಳಿಯನ್ನು ಹಾಕ್ತಾ ಇದ್ದೇನೆ. ಈಗ ಇವೆಲ್ಲ ಮಸಾಲವನ್ನು ನಾವು ಚೆನ್ನಾಗಿ ಗ್ರೈಂಡ್ ಮಾಡುವ ಮಿಕ್ಸಿಯಲ್ಲಿ ಹಾಕಿ. ಸಾರಿ, ನಾನು ಎಲ್ಲೋ ಪೌಡರ್ ಹಾಕಲಿಕ್ಕೆ ನಾನು ಮರ್ತೋಗಿದೆ. ಸ್ವಲ್ಪ ಅರ್ಧ ಚಮಚ ಸಹ ಬೇಡ, ಆ್ಯಕ್ಚುಲಿ ಸ್ವಲ್ಪ ಕಮ್ಮಿ ಎಲ್ಲೋ ಪೌಡ್ರ್ ಹಾಕ್ತಾ ಇದ್ದೇನೆ. ಯಾಕಂದರೆ ನಾವು ಪ್ರಾನ್ಸ್ ಹಾಕೋದ್ರಿಂದ ಸ್ವಲ್ಪ ಸ್ಮೆಲ್ಲಿಗಾಗಿ. ಈಗ ಎಲ್ಲ ಮಸಾಲವನ್ನು ನಾವು ಮಿಕ್ಸಿ ಜಾರಿಗೆ ಹಾಕುವ. ಓಕೆ, ಮಿಕ್ಸಿ ಜಾರಿಗೆ ಹಾಕಿದ ನಂತರ ಕಡಿಲಿಕ್ಕೆ ಬೇಕಾದಷ್ಟು ನಾನೊಂದು ಸ್ವಲ್ಪ ಒಂದು ಅರ್ಧ ಕಪ್ಪು, ನಾನು ಒಂದು ಕಪ್ ನೀರು ತಗೊಂಡಿದ್ದೇನೆ. ಯಾಕಂದರೆ ಅನ್ ನೀರು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇದು ಮಾಡಿ, ಯಾಕಂದರೆ ಜಾಸ್ತಿ ತೆಳು ಸಹ ಆಗಬಾರ್ದು. ಓಕೆ, ನಮ್ಮ ಮಸಾಲೆ ರೆಡಿ ಆಯಿತು. ಇನ್ನೊಂದು ಬದಿಯಲ್ಲಿ ಇದು ಸೌತೆಕಾಯಿ ಬೇಯ್ತಾ ಇದೆ. ನಾವು ನೋಡ್ಬೋದು ಸೌತೆಕಾಯಿ ಇದೀಗ ಕಲರ್ ಚೇಂಜ್ ಆಗ್ತಾ ಇದೆ. ಅದು ವೈಟ್ ಕಲರ್ ಹೋಗಿ ಅದು ನೋಡಿ ಒಂದೊಂದು ಸೈಡಲ್ಲಿ ಚೆಂದ ಮಾಡಿ ಕಲರ್ ಈಗ ಚೇಂಜ್ ಆಗ್ತಾ ಇದೆ. ನೀವು ನೋಡ್ಬೋದು ನೋಡಿ, ಹೀಗೆ ಕರೆಕ್ಟ್ ಕಲರ್ ಚೇಂಜ್ ಆಗಬೇಕು. ಸೊ ಇಲ್ಲಿ ಪ್ರಾನ್ಸ್ ನಾನು ಕಟ್ ಮಾಡಿಯೇ ತಗೊಂಡು ಬಂದಿದ್ದೆ. ಇದನ್ನು ಚೆಂದ ಮಾಡಿ ಈಗ ನಾನು ತೊಳಿಬೇಕು, ತೊಳಿತೇನೆ. ಓಕೆ, ನಾವು ಪ್ರಾನ್ಸನ್ನು ತೊಳೆಯುವಾಗ ಇದನ್ನೊಂದು ನೆನಪಿನಲ್ಲಿಡಬೇಕು ನೋಡಿ. ಇದನ್ನೆಲ್ಲ ನಾವು ತೆಗಿಬೇಕಾಯ್ತಾ. ಇದನ್ನು ಹೀಗೆ ನಡುವೆ ಕಟ್ ಮಾಡಿ ಚಂದ ಮಾಡಿ ಎಲ್ಲ ತೆಗಿಬೇಕು. ಓಕೆ, ಸೌತೆಕಾಯಿ ಬೆಂದಿದೆ. ಸೊ ಒಂದು ಸೈಡಲ್ಲಿ ಪ್ರಾನ್ಸ್ ಕೂಡ ರೆಡಿ ಇದೆ. ಸೊ ಈಗ ಈ ಪ್ರಾನ್ಸನ್ನು ನಾವು ಇದಕ್ಕೆ ಸೇರಿಸುವ. ಈಗ ಇದು ಚ ಸೌತೆಕಾಯಿ ಬೆಂದ ನಂತರ ಇದಕ್ಕೆ ನಾವು ಪ್ರಾನ್ಸ್ ಹಾಕುವ, ತೊಳೆದಿಟ್ಟಂತಹ. ಚೆನ್ನಾಗಿ ಸ್ವಲ್ಪ ಪ್ರಾನ್ಸ್ ಬೇಯಲಿಕ್ಕೆ ಒಂದು ಐದು ನಿಮಿಷ ಬಿಡುವ.
ಸ್ವಲ್ಪ ನೀರು ಕಮ್ಮಿ ಇದೆ, ಸೊ ಅದಕ್ಕೆ ನಾನು ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ. ಓಕೆ, ಇಲ್ಲಿ ಪ್ರಾನ್ಸ ಬೆಳೆ ಬೇಯ್ತಾ ಇದೆ. ಸೊ ಇದಕ್ಕೆ ನಾವು ಇದೊಂದು ಫಿಫ್ಟಿ ಪರ್ಸೆಂಟ್ ಬೆಂದಿತ್ತು ಪ್ರಾನ್ಸ್. ಸೊ ಈಗ ಫಿಫ್ಟಿ ಪರ್ಸೆಂಟ್ ಈಗ ಬೇಯುವಾಗಲೇ ಅದಕ್ಕೆ ನಾವು ಮಸಾಲ ಹಾಕುವ. ಯಾಕಂದರೆ ಆಲ್ರೆಡಿ ಅದು ಸೌತೆಕಾಯಿ ಬೆಂದಿರ್ತದಲ್ವ, ಅದು ನಾನು ಸ್ವಲ್ಪ ಮೊದಲೇ ಹಾಕಬೇಕಿತ್ತು. ಇನ್ನು ನಾವು ಜಾಸ್ತಿ ಹಾಕಿದರೆ ಅದು ಜಾಸ್ತಿ ಬೆಂದರೆ ಮತ್ತೆ ಅದು ಇದಾಗ್ತದೆ, ಸ್ಮ್ಯಾಶ್ ಆಗ್ತದೆ. ಸೊ ಹದ ನೋಡುವ, ಇದು ತುಂಬ ತೆಳು ಸಹ ಆಗಬಾರ್ದು. ಇದು ಮಿಕ್ಸಿ ತೊಳೆದ ಇದರಲ್ಲೇ ನಾವು ಸ್ವಲ್ಪ ನೀರು ಹಾಕಿ ಜಾರಿಗೆ ಇದನ್ನೇ ಹಾಕುವ. ಇನ್ನೊಮ್ಮೆ ಮಿಕ್ಸಿ ತೊಳೆದಿಡ್ಬೋದು, ಇದರದ್ದೇ ನೀರನ್ನು ಮಾಡಿ. ಆದರೆ ಸೇರಿಸುವುದಕ್ಕಿಂತ ಮೊದಲು ಇದು ನೋಡಿ, ಹದ ನೋಡಿ, ಯಾಕಂದರೆ ತುಂಬ ತೆಳು ಸಹ ಆಗಬಾರ್ದು. ತೆಳುವಾದರೆ ಮತ್ತದು ಟೇಸ್ಟ್ ಹೋಗ್ತದೆ. ಇದು ಕರೆಕ್ಟ್ ಇದೆ, ತುಂಬ ನೀರು ಸಹ ಆಗಲಿಲ್ಲ. ಸೊ ಕರೆಕ್ಟ್ ಇದೆ, ಹೀಗೇ ಇರಲಿ. ಸೊ ಇನ್ನೊಮ್ಮೆ ತೊಳೆದ ನೀರನ್ನು ನಾನು ಹಾಕೋದಿಲ್ಲ. ಈಗ ಒಂದು ಸ್ವಲ್ಪ ರುಚಿ ನೋಡಿ, ಒಂದು ವೇಳೆ ಉಪ್ಪು ಕಮ್ಮಿ ಇದ್ದರೆ ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪು ಕಮ್ಮಿ ಇದೆ, ಸೊ ಅದಕ್ಕೆ ನಾನು ಉಪ್ಪು ಸೇರಿಸ್ತಾ ಇದ್ದೇನೆ ರುಚಿಗೆ ತಕ್ಕಂತೆ. ಒಂದೆರಡು ಮೂರು ನಿಮಿಷ ಟೈಮರಲ್ಲಿ ಇಟ್ಟಿದ್ದೇನೆ, ಒಂದು ಮೂರು ನಿಮಿಷಕ್ಕೆ ಒಳ್ಳೆ ಕುದಿ ಬರ್ತಾ ಇದೆ ನೋಡಿ. ನೋಡುವ, ಒಳ್ಳೆಯದಾಗಿದೆ. ನೀವು ಸಹ ಟ್ರೈ ಮಾಡಿ.